ಭಾಳ ಮಂದಿ ಈ ಬ್ರಷ್ ಕಟರ್ ಮಷಿನ್ ತೊಗೊಂಡಿರ್ತೀರಿ, ಆದ್ರೆ ಅದು ಮೂಲಿ ಹಿಡ್ದಾಗ ಕುಂತಿರ್ತೈತಿ. ಯಾಕೆ ಹೇಳ್ರಿ? ಬಳಸೋದು ಹೆಂಗಂತ ಹೇಳಿ ಗೊತ್ತಾಗಿರಂಗಿಲ್ಲ. ಒಂದು ಎರಡು ದಿನ ಹೊಡೆದ್ರು ಕೈ ಕುಂತಿರಂಗಿಲ್ಲ. ಹೊಸ ಗಾಡಿ ತೊಗೊಂಡಾಗ ಸ್ವಲ್ಪ ತ್ರಾಸ ಆಗೋದರಿಪ್ಪ ಕೈ ಕೊಡೋತನ, ಆದ್ರೂ ಪ್ರಯತ್ನ ಮಾಡ್ಕೊತಿರೋದು. ಇನ್ನು ಯಾರು ಗಾಡಿ ತೊಗೊಂಡಿಲ್ಲಲ್ಲ, ಅಂದರೆ ಈ ಮಷಿನ್ ತೊಗೊಂಡಿಲ್ಲಲ್ಲ, ಅವ್ರಿಗೆ ಬ್ರಷ್ ಕಟ್ರ್ ಅಂದ್ರೆ ಏನಂತ ಹೇಳಾಕ ನೋಡ್ರಪ್ಪ, ನಿಮಗೆ ಕಸ ಪುಡಿ ಮಾಡಾಕು ಆತ, ಮೇವು ದನಕ್ಕೆ ಮೇವು ಹೊಡ್ಕೊಳಕು ಆತ, ಇಲ್ಲ ಗೊಬ್ಬರಕ್ಕೆ ಯಾವುದೋ ಕಸ ಹೊಡೆದು ಗೂಡಿ ಹಾಕ್ಬೇಕಾಗೈತಿ ಅದಕ್ಕಾತ, ಅಗದಿ ಸರಳಾಗಿ ಕೆಲಸ ಮಾಡಿಕೊಡುವಂಥ ಒಂದು ಮಷಿನ್ ಇದು. ಇದ್ರಲ್ಲಿ ಹೆಂಗೆ ಕೆಲಸ ಮಾಡ್ಕೋಬೋದು, ಏನೇನು ಬರ್ತಾವ ಅಂಥೇಳಿ ಸಣ್ಣದಾಗಿ ಸಂಕ್ಷಿಪ್ತಾಗಿ ಒಂದು ಹೇಳ್ತೇನೆ ನೋಡ್ರಿ. ಇದ್ರೊಳಗೆ ಎರಡು ಮೂರು ಥರ ಬ್ಲೇಡ್ ಬರ್ತಾವೆ, ರೋಪು ಬರ್ತೈತಿ. ಆದರೆ ಈ ರೋಪ್ ಬಳಕೆ ಕೃಷಿಯೊಳಗೆ ಸ್ವಲ್ಪ ಅದ್ರದ್ದು ಬಳಕೆ ಕಮ್ಮಿನ, ಯಾವ್ದು ಮೆತ್ತನ ಕಸ ಇರ್ತೈತಲ್ಲ ಅದು ಕಷ್ಟ ನಡೀತೈತೆ ರೀ. ಇನ್ನು ಕಸ ಐತಿ ನಮ್ಗೆ ಅದು ಆದ್ರೆ ಹಾರ್ವೆಸ್ಟ್ ಆಗೋದು ಬೇಡ, ಪುಡಿಯಾಗಿ ನೆಲದ ಮೇಲೆ ಬೀಳಿ ಅನ್ನೋರಿಗೆ ಇಂಥದ್ದು ಫ್ಲ್ಯಾಟ್ ಪಟ್ಟಿ ಬ್ಲೇಡ್ ಇದನ್ನು ಹಾಕಿ ನೀವು ಹೊಡೆದ್ರೆ ಬೇಕಾದಂಥ ಕಸ ಇದ್ದರೂ ಅಲ್ಲೇ ಚಿಪ್ಪಾಡಾಗಿ ಬಿದ್ದು ಬಿಡ್ತದೆ ಮಣ್ಣು ಮೇಲೆ. ಅದೇ ನಮ್ಗೆ ಕಸ ಅದು ಆರೇ ಇಂಚ್ ಇರಲಿ ಅಥವಾ ಆರು ಫೂಟಿಂದ ಇರಲಿ, ನಮ್ಗೆ ಅದು ಹಾರ್ವೆಸ್ಟ್ ಮಾಡೋದೈತಿ, ಅಂದ್ರೆ ದನಕ್ಕೆ ಮೇವು ಮಾಡ್ಕೊಳ್ಳೋದೈತಿ, ಇಲ್ಲ ನಾವು ಗೊಬ್ಬರ ಮಾಡ್ಕೊಳಕ್ಕೆ ಬಳ್ಕೊಂಡು ಹೋಗಿ ಹಾಕೋದೈತಿ ಅಂದಾಗ ಇಂಥ ರೌಂಡ್ ಬ್ಲೇಡ್ ಹಾಕ್ಬೋದು. ಈ ರೌಂಡ್ ಬ್ಲೇಡ್ ಒಳಗೂ ಎರಡು ಥರ ಬರ್ತೈತೆ ರೀ. ಒಂದು ಇದು ಕಾರ್ಬೈಡ್ ಟಿಪ್ ಇರ್ತೈತಿ ಇದ್ರ ಮುಂದೆ, ಈ ಕಾರ್ಬೈಡ್ ಟಿಪ್ ಇದ್ದಿದ್ದು ಬರ್ತೈತಿ, ಇನ್ನೊಂದು ಹಿಂಗೆ ಎಮ್ ಎಸ್ ಪಾಯಿಂಟೆಡ್ ಟಿಪ್ಪು ಇರ್ತೈತಿ. ನನ್ನ ಅನಿಸಿಕೆ ಒಳಗೆ ಈ ಕಾರ್ಬೈಡ್ ಟಿಪ್ಕಿನ್ನ ಆ ಎಮ್ ಎಸ್ ಇದ್ದಿದ್ದು ಸ್ವಲ್ಪ ಹೋಗೋದು ಚಲೋ ರೀ. ಯಾಕಂದ್ರೆ ಒಂದು ಸರಿ ಇದು ಕಾರ್ಬೈಡ್ ಟಿಪ್ ಹೋತಂದ್ರೆ ಈ ಬ್ಲೇಡ್ ಬಳಸಾಕ ಬರಂಗಿಲ್ಲ. ಆದರೆ ಈ ಪಾಯಿಂಟೆಡ್ ಟಿಪ್ ಬ್ಲೇಡ್ ಮಂಡ ಮಂಡ ಆತಂದ್ರೆ ಅದನ್ನು ಚೂಪ್ ಮಾಡ್ಕೋಬೋದು ಹೆಂಗೆ ಅನ್ನೋದು ಮುಂದೆ ಹೇಳ್ತೇನೆ ಒಂದು ಕಡೆ. ಇನ್ನು ಹಾರ್ವೆಸ್ಟ್ ಮಾಡೋದು ಹೆಂಗೆ ಅಂತ ಹೇಳಿ ತೋರ್ಸಾಕ ಈಗ ಒಂದು ಹೊಡೆದು ನೋಡ್ತೇನೆ ನೋಡ್ರಿ, ಮಷಿನ್ ತೋರಿಸ್ತೇನೆ, ನೀವು ನೋಡಿಬಿಡ್ರಿ. ನೋಡಿದ್ರಲ್ಲ ಎಷ್ಟು ಸರಳ ಐತಿ ಕೆಲಸ ಅಂಥೇಳಿ. ಹಿಂಗೆ ಹೊಡ್ಕೊಂತ ಹೋಗಾಕ ಎಷ್ಟು ಟೈಮ್ ಬೇಕ್ರಿಪ್ಪ. ಇಂಥದ್ದೊಂದು ಮಷಿನ್ ನೀವು ಬಳಸ್ಕೊಂಡಿದ್ದ ಆದ್ರೆ ಒಂದು ದಿನ ಒಬ್ಬ ಮನುಷ್ಯ ಇದನ್ನು ಹೊಡೆದಾನಂದ್ರೆ ಕನಿಷ್ಠ ಆರರಿಂದ ಎಂಟು ಮಂದಿ ಮಾಡುವಷ್ಟು ಕೆಲಸ ಇದೊಂದು ಮಷಿನ್ ಕೊಡ್ತೈತಿ. ರೊಕ್ಕ ಎಷ್ಟು ಉಳ್ದು ವಿಚಾರ ಮಾಡಿರಿ. ಮಷಿನ್ ಭಾಳ ಅಂದ್ರೆ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ರೊಕ್ಕದ ಇರ್ಬೋದ್ರಿಪ್ಪ. ತೊಗೊಂಡು ಬಂದು ಹೊಡೆದಿರಂದ್ರೆ ಎಂಟು ಹತ್ತು ದಿನದಾಗ ಅದ್ರ ರೊಕ್ಕನ ಹೊರಗೆ ಹೋಗ್ಬಿಡ್ತೈತೆ ರೀ, ಭಾಳ ಖರ್ಚಿಲ್ಲ. ಬರೀ ಮೇವು ಮಾಡಾಕ ಕಸ ಹೊಡ್ಯಾಕ ಅಷ್ಟ ಅನ್ಕೊಂಡ್ರೇನ, ಈ ಕಬ್ಬು ಕಟಾವು ಆದ್ಮೇಲೆ ಮಡ್ಡ ಹೊಡಿಯೋದಂತಿರಲ್ಲ ಕೋಲಿ ಕಡ್ಯಾಕ, ಅದಕ್ಕೆ ಸಹಿತ ಇದೇ ಮಷಿನ್ ಬಳಸ್ಕೋಬೋದು. ಆದ್ರೆ ಆ ಬ್ಲೇಡ್ ಚೂಪ್ ಮಾಡೋದು ಹೆಂಗೆ, ಮಂಡ ಆಗ ಆಗ್ತಾವಲ್ಲ ಹೊಡೆದಂಗೆ ಹೊಡೆದಂಗೆ, ಆ ಚೂಪ್ ಮಾಡಕ್ಕೆ ಹೆಂಗೆ ಅನ್ನೋದಕ್ಕೆ ಇನ್ನೊಂದು ವಿಡಿಯೋ ಮಾಡೇನಿ, ಅಲ್ಲಿ ತೋರಿಸ್ತೇನೆ ಬರ್ರಿ.
ಮಷಿನ್ ಬಳಸ್ದಂಗೆ ಬಳಸ್ದಂಗೆ ಬ್ಲೇಡ್ ಮಂಡ್ ಆಗುವಲ್ರಿ. ಈ ಪಟ್ಟಿ ಬ್ಲೇಡ್ ಹೊಡೆದಾಗ ಕಲ್ಲಾಗಲಿ ಇದನ್ನಾಗಲಿ ಬಡ್ದದ ಎಜ್ಜಸ್ ಹಂಗೆ ಇರ್ತಾವಲ್ಲ, ಹಿಂಗೆ ಮಂಡ ಆಗೇ ಆಗಿರ್ತಾವೆ. ಅದನ್ನು ಶಾರ್ಪ್ ಮಾಡ್ಬೋದು, ಸರಳ ಐತಿ ಭಾಳ. ಇದೇ ಗ್ರೈಂಡಿಂಗ್ ಮಷಿನ್ ಇಟ್ಟ ಶಾರ್ಪ್ ಮಾಡ್ಬೋದು. ಇನ್ನು ಹಿಂಗೆ ಈ ಕಾರ್ಬೈಡ್ ಟಿಪ್ ಇರೋದು ಬ್ಲೇಡ್ ಇರ್ತೈತಲ್ಲ, ಇದನ್ನ ಒಂದು ಸ್ವಲ್ಪ ಗುದುಮರಿಗೆ ಹಿಡಿತೈತ್ರಿ ಇದು. ಈ ಕಾರ್ಬೈಡ್ ಟಿಪ್ ಏನಿರ್ತಾವಲ್ಲ, ಆ ಟಿಪ್ ಹೋದ್ವು ಅಂದ್ರೆ ಈ ಬ್ಲೇಡ್ ಅದಕ್ಕೂ ಬಳಸಾಕ ಬರಂಗಿಲ್ಲ. ಆದ್ರೆ ಅದೇ ಈ ಪಾಯಿಂಟೆಡ್ ಬ್ಲೇಡ್ ಇರ್ತೈತಲ್ರಿ, ಆಗಲ್ ತೋರ್ಸಿದ್ನಲ್ಲ, ಅಂಥ ಪಾಯಿಂಟೆಡ್ ಬ್ಲೇಡ್ ಇತ್ತಂದ್ರೆ ಎಮ್ ಎಸ್ ಇದು ಇದು ಮಂಡಾಗೈತಂದ್ರೆ ನಿಮ್ಗೇನು ಕಟಿಂಗ ಮಾಡೋದಿಲ್ಲ. ಅದನ್ನು ನೀವು ಸ್ವಲ್ಪ ಇಂಥ ಮಷಿನ್ ಇಟ್ಕೊಂಡು ಶಾರ್ಪ್ ಮಾಡಿದ್ರಿ ಅಂದ್ರೆ ಒಳ್ಳೆ ಹೊಸ ಬ್ಲೇಡ ತಯಾರಾದಂಗೆ. ಒಂದು ಬ್ಲೇಡ್ ಏನಿಲ್ಲ ಅಂದರೂ ನಾಲ್ಕುನೂರು ಐದುನೂರು ರೂಪಾಯಿ ಇರ್ತದ್ರಿಪ್ಪ. ಒಂದೇ ಸರಿ ಹೋತಂದ್ರು ಮತ್ತೆ ಹೋಗಿ ಮಾರ್ಕೆಟ್ನಾಗ ತೊಗೊಂಡು ಹುಡ್ಕ್ಯಾಡ್ ತೊಗೊಂಬರ್ಬೇಕಲ್ಲ ಐದುನೂರು ರೂಪಾಯಿ ಕೊಟ್ಟು. ಹತ್ತು ನಿಮಿಷ ಇಂಥ ಗ್ರೈಂಡಿಂಗ್ ಮಷಿನ್ ಮೇಲೆ ಕೆಲಸ ಮಾಡಿದ್ರಿ ಅಂದ್ರೆ ಹೊಸ ಬ್ಲೇಡ್ ಕೈಯಾಗ ತಯಾರಾಗ್ತೈತಿ. ಎರಡು ಬ್ಲೇಡ್ ಇಟ್ಕೋರಿ, ನಾಲ್ಕು ವರ್ಷ ಐದು ವರ್ಷಗಟ್ಟಲೆ ಹೊಡೆದ್ರು ರೊಕ್ಕ ಖರ್ಚು ಮಾಡೋ ಪ್ರಮೇಯನ ಬರೋದಿಲ್ಲ. ಹೆಂಗೆ ಶಾರ್ಪ್ ಮಾಡೋದಂತ ತೋರಿಸ್ತೇನೆ ನೋಡ್ರಿ. ಈಗ ನೋಡ್ರಿ, ಈ ಮಂಡಾಗಿದ್ದ ಪಾಯಿಂಟಿಗೂ ಚೂಪಾಗಿದ್ದ ಪಾಯಿಂಟಿಗೂ ಎಷ್ಟು ವ್ಯತ್ಯಾಸ ಐತಿ. ಇಷ್ಟು ಮಾಡ್ಕೊಂಡ್ರೆ ಇವು ಅಷ್ಟು ಹಲ್ಲನ್ನು ನಿಮ್ಗೆ ಹೊಸ ಬ್ಲೇಡ್ ಕೈಯಾಗ ಸಿಕ್ಕಂಗೆ ಆಗ್ತೈತಿ. ಐದುನೂರು ರೂಪಾಯಿ ಉಳಿತಲ್ರಿ ಹತ್ತು ನಿಮಿಷ ಕೆಲಸ ಮಾಡಿದ್ರೆ. ಉಪಯೋಗ ಮಾಡ್ಕೋರಿ.